ರಾಜ್ಯದಲ್ಲಿ ಹಲವೆಡೆ ವರುಣನ ಅಬ್ಬರ ಮುಂದುವರೆದಿದ್ದು, ಅದರಲ್ಲೂ ಮಹಾರಾಷ್ಟ್ರದಲ್ಲಿ ಸುರಿತಾ ಇರುವಂತಹ ಮಳೆಗೆ ಉತ್ತರ ಕರ್ನಾಟಕದ ಜನದ ಬದುಕೇ ಕೊಚ್ಚಿ ಹೋಗ್ತಾ ಇದೆ. ಇತ್ತ ಕರಾವಳಿಯಲ್ಲಿ ಮೀನುಗಾರರಿಗೆ ಸಮುದ್ರಕ್ಕಿಳಿಯದಂತೆ ಎಚ್ಚರಿಕೆ ನೀಡಿದ್ದು, ಇವತ್ತು ಹದಿನಾಲ್ಕು ಜಿಲ್ಲೆಗಳಿಗೆ ಹವಾಮಾನ ಇಲಾಖೆ ಮಳೆಯ ಅಲರ್ಟ್ ನೀಡಿದೆ. ಯಾವ ಜಿಲ್ಲೆಗಳಲ್ಲಿ ಮಳೆ ಹೆಚ್ಚಾಗಲಿದೆ, ಏನೆಲ್ಲ ಅವಾಂತರಗಳು ಸೃಷ್ಟಿಯಾಗಿದೆ ಅನ್ನೋ ಡೀಟೇಲ್ಸ್ ಇಲ್ಲಿದೆ ನೋಡಿ.
ರಾಜ್ಯದಲ್ಲಿ ಮುಂದುವರೆದ ಮಳೆಯ ರೌದ್ರ ನರ್ತನ, ಉಕ್ಕಿ ಹರಿದು ರುದ್ರರೂಪ ತಾಳಿದ ಭೀಮಾ ನದಿ. ರೌದ್ರರೂಪದ ಭೀಮಾ ನದಿ ಜಲಪ್ರಳಯಕ್ಕೆ ಜನ ಕಂಗಾಲು. ರಣಮಳೆಗೆ ಹಲವು ಅವಾಂತರ, ಪ್ರವಾಹದ ಆತಂಕ. ನೆರೆಯ ಮಹಾರಾಷ್ಟ್ರದಲ್ಲಿ ಭಾರೀ ಮಳೆಗೆ ಅಪಾರ ಪ್ರಮಾಣದ ನೀರು ಬಿಡುಗಡೆಯಾಗಿದ್ರಿಂದ ಭೀಮಾ ನದಿ ರಾಕ್ಷಸ ರೂಪ ತಾಳಿದೆ. ವಿಜಯಪುರದಲ್ಲಿ ಬೆಳೆಗಳೆಲ್ಲವೂ ಜಲಾವೃತಗೊಂಡಿದೆ. ಲಕ್ಷಾಂತರ ಹೆಕ್ಟೇರ್ ಪ್ರದೇಶದಲ್ಲಿನ ಬೆಳೆಗಳು ಹಾನಿಯಾಗಿದೆ.
ಹಿಂಗ ನುಕ್ಸಾನ್ ಆಗಾಕತ್ತಾವ್ರಿ ಅವಕ್ಕೆ ಹೊಟ್ಟಿಗೆ ಮಳಿಗೆ ಬೇಸ ಇದು.
ವಿಜಯಪುರ ಜಿಲ್ಲೆಯಲ್ಲೂ ಭಾರೀ ಮಳೆ ಸುರಿಯುತ್ತಿದ್ದು, ಭೀಮಾ ತೀರದಲ್ಲಿ ಭೀಕರ ಪ್ರವಾಹ ಭೀತಿ ಉಂಟಾಗಿದೆ. ಪ್ರವಾಹಕ್ಕೆ ಆಲಮೇಲ, ಇಂಡಿ, ಚಡಚಣ ಭೀಮಾ ತೀರದ ಗ್ರಾಮಸ್ಥರು ನಲುಗಿ ಹೋಗಿದ್ದಾರೆ. ಆಲಮೇಲ ತಾಲೂಕಿನಲ್ಲಿ ಒಂಬತ್ತು, ಇಂಡಿ ತಾಲೂಕಿನಲ್ಲಿ ಏಳು, ಒಟ್ಟು ಹದಿನಾರು ಕಾಳಜಿ ಕೇಂದ್ರಗಳನ್ನ ಜಿಲ್ಲಾಡಳಿತ ಸ್ಥಾಪಿಸಿದೆ. ಇತ್ತ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಸಚಿವ ಎಂಬಿ ಪಾಟೀಲ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕಲಬುರಗಿಯಲ್ಲಿ ಮಳೆ ಮುಂದುವರೆದಿದ್ದು, ಭಾರೀ ಮಳೆಗೆ ನಲವತ್ತು ಎತ್ತುಗಳು ದಾರುಣವಾಗಿ ಸಾವನ್ನಪ್ಪಿದೆ. ತಡರಾತ್ರಿ ದನದ ಕೊಟ್ಟಿಗೆಗೆ ಅಪಾರ ಪ್ರಮಾಣದ ಹಳ್ಳದ ನೀರು ನುಗ್ಗಿ ಕೊಟ್ಟಿಗೆಯಿಂದ ಹೊರಹೋಗಲು ಆಗದೆ ನಲವತ್ತು ಎತ್ತುಗಳು ಮೃತಪಟ್ಟಿದ್ದು, ರೈತರು ಅಕ್ಷರಶಃ ಕಂಗಾಲಾಗಿದ್ದಾರೆ. ಮಳಖೇಡದ ಉತ್ತರಾದಿ ಮಠ ಸಂಪೂರ್ಣ ಜಲಾವೃತಗೊಂಡಿದ್ದು, ಇತ್ತ ಭೀಮಾ ನದಿ ಪ್ರವಾಹಕ್ಕೆ ಚಿನ್ಮಳ್ಳಿ ಕಲ್ಲೂರು ಮಧ್ಯೆ ನಿರ್ಮಿಸಿದ್ದ ಬ್ರಿಡ್ಜ್ ಕಮ್ ಬ್ಯಾರೇಜ್ ಸೇತುವೆ ಕೊಚ್ಚಿ ಹೋಗಿದೆ. ಇತ್ತ ಜೇವರ್ಗಿ ಅಫ್ಜಲಪುರ ತಾಲೂಕು ಮಧ್ಯೆ ಸಂಪರ್ಕ ಕೂಡ ಸ್ಥಗಿತಗೊಂಡಿದೆ. ಭಾರಿ ಮಳೆಗೆ ಮನೆಗೋಡೆ ಕುಸಿದಿದ್ದು ನಾಲ್ವರನ್ನ ರಕ್ಷಣೆ ಮಾಡಿದ್ದಾರೆ. ಅದೃಷ್ಟವಶಾತ್ ಮನೆಯಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಘಟನಾ ಸ್ಥಳಕ್ಕೆ ಶಾಸಕ ಅಲ್ಲಮಪ್ರಭು ಪಾಟೀಲ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಬಾಗಲಕೋಟೆಯ ಲೋಕಾಪುರ ಸುತ್ತಮುತ್ತಲಿನ ಜಮೀನಿನ ಅಪಾರ ಪ್ರಮಾಣದ ಈರುಳ್ಳಿ ಬೆಳೆ ಹಾನಿಯಾಗಿ ಕೆಲವೆಡೆ ಫಸಲು ಬಂದು ಈರುಳ್ಳಿಯನ್ನ ರೈತರು ಕಿತ್ತು ಇಟ್ಟಿದ್ದು, ಜಮೀನಿನಲ್ಲಿದ್ದ ಈರುಳ್ಳಿ ಫಸಲು ಸಂಪೂರ್ಣ ನೀರುಪಾಲಾಗಿದೆ. ಯಾದಗಿರಿಯಲ್ಲಿ ಗ್ರೀನ್ ಸಿಟಿ ವಿಶ್ವಾರಾಧ್ಯ ನಗರ ಬಡಾವಣೆಗೆ ನೀರು ನುಗ್ಗಿ ಮನೆ ಸುತ್ತಲೂ ಭೀಮಾ ನದಿ ನೀರು ಜಲಾವೃತಗೊಂಡಿದೆ. ಬೋಟ್ ವ್ಯವಸ್ಥೆ ಮಾಡುವಂತೆ ಆಗ್ರಹಿಸಿದ್ದಾರೆ. ಮತ್ತೊಂದೆಡೆ ಯಾದಗಿರಿ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳುವ ಸೇತುವೆ ಸಂಪೂರ್ಣ ಜಲಾವೃತಗೊಂಡಿದೆ. ಯಾದಗಿರಿಯ ಟಿಪ್ಪು ನಗರದ ಮನೆಯಲ್ಲಿ ಸಿಲುಕಿದ ನಾಲ್ವರನ್ನ ಅಗ್ನಿಶಾಮಕ ದಳ ಸಿಬ್ಬಂದಿಯವರು ಬೋಟ್ ಮೂಲಕ ರಕ್ಷಣೆ ಮಾಡಿದ್ದಾರೆ. ಮತ್ತೊಂದೆಡೆ ಹಾನಿಯಾದ ಪ್ರದೇಶಕ್ಕೆ ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸಚಿವರ ಭೇಟಿ ವೇಳೆ ಸಿಎಂ ಸಿದ್ದರಾಮಯ್ಯ ಮಾಹಿತಿ ಪಡೆದಿದ್ದಾರೆ. ಬೀದರ್ನಲ್ಲಿ ರಣಮಳೆ ಮುಂದುವರೆದಿದ್ದು, ಅಪಾಯದ ಮಟ್ಟ ಮೀರಿ ಮಾಂಜ್ರಾ ನದಿ ಹರಿಯುತ್ತಿದ್ದು, ವಂಡಗಾಂವ್ ಗ್ರಾಮದ ರೈತರ ಬದುಕು ಬೀದಿಗೆ ಬಂದಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತ ಪರಿಸ್ಥಿತಿ ಎದುರಾಗಿದೆ. ಮಾಂಜ್ರಾ ನದಿ ಪ್ರವಾಹಕ್ಕೆ ಜಮೀನಿನಲ್ಲೇ ಮೊಳಕೆ ಒಡೆದು ಸೋಯಾ, ತೊಗರಿ, ಉದ್ದು ಬೆಳೆ ಸಂಪೂರ್ಣ ಹಾನಿಯಾಗಿದೆ ಅಂತ ಅಳಲು ತೋಡಿಕೊಂಡಿದ್ದಾರೆ.
ಸುಮಾರು ದಿನಗಳಿಂದ ಭಾರಿ ಮಳೆ ಪ್ರಮಾಣದಿಂದ ನಮ್ಮ ಸೋಯಾ ಎಲ್ಲ ಅಸ್ತವ್ಯಸ್ತ ಆಗಿತ್ತು. ಅಲ್ಪ ಸ್ವಲ್ಪ ಉಳಿದ ಸೋಯಾ ಕೂಡ.
ಒಟ್ಟಾರೆ ರಾಜ್ಯಾದ್ಯಂತ ಅಕ್ಟೋಬರ್ ನಾಲ್ಕರವರೆಗೂ ರಣಮಳೆ ಮುಂದುವರಿಯಲಿದೆ. ಇಂದಿನಿಂದ ಎರಡು ದಿನಗಳ ಕಾಲ ಉತ್ತರ ಕರ್ನಾಟಕದಾದ್ಯಂತ ಭಾರೀ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಹದಿನಾಲ್ಕು ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. News desk, guarantee news, Bengaluru.